ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗ್ರಾಮೀಣ ಭಾಗದಲ್ಲಿ ರಸ್ತೆ ಸುಧಾರಣೆಗೆ ಆದ್ಯತೆ ನೀಡಲಾಗಿದ್ದು, ಗುಣಮಟ್ಟದ ಕೆಲಸಕ್ಕೆ ಹೆಚ್ಚು ಒತ್ತು ಕೊಡಲಾಗಿದೆ ಅಂತ ವಿಧಾನ ಪರಿಷತ್ ಶಾಸಕ ಸುನೀಲ್ ಗೌಡ ಪಾಟೀಲ್ ಹೇಳಿದರು. ಮಂಗಳವಾರ ಬಬಲೇಶ್ವರ ತಾಲೂಕಿನ ಸಾರವಾಡ ಮತ್ತು ವಿಜಯಪುರ ತಾಲೂಕಿನ ಹೊನಗನಹಳ್ಳಿ ಗ್ರಾಮದಲ್ಲಿ ತಲಾ ರೂಪಾಯಿ ನೂ- ನೂರು ಲಕ್ಷ ವೆಚ್ಚದಲ್ಲಿ ಪಿಆರ್ಇಡಿ ಇಲಾಖೆ ವತಿಯಿಂದ ನಿರ್ಮಿಸಲಾಗ್ತಾ ಇರುವ ಸಾರವಾಡ ದದಾಮಟ್ಟಿವರೆಗಿನ ಆರು ಕಿಲೋಮೀಟರ್ ಮತ್ತು ಹೊನಗನಹಳ್ಳಿ ದದಾಮಟ್ಟಿವರೆಗಿನ ನಾಲ್ಕು ಕಿಲೋಮೀಟರ್ ವರೆಗಿನ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ದಿವಂಗತ ಬಿ ಎಂ ಪಾಟೀಲ್ರ ಅವರ ಕಾಲದಿಂದಲೂ ಕೂಡ ನಾವು ಶಿಕ್ಷಣಕ್ಕೆ ಆದ್ಯತೆ ನೀಡ್ತಾ ಇದ್ದೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಶಿವಲಿಂಗ ಹಿರೇಮಠ, ರೇಣುಕಾಸ್ವಾಮಿ ಹಿರೇಮಠ, ಮುಖಂಡರಾದ ಸದಾಶಿವ ಚಿಕ್ಕರೆಡ್ಡಿ, ಜಯಗೌಡ ಪಾಟೀಲ್, ಶಿವಲಿಂಗಯ್ಯ ಹಿರೇಮಠ, ಮಲ್ಕನಗೌಡ ಪಾಟೀಲ್, ರುದ್ರಗೌಡ ಬಿರಾದರ, ನಚಿಕೇತ ಬಿದ ಬಿದಿರಿ, ರಮೇಶ್ ಕಾಂಬ್ಳೆ, ಹನುಮಂತ ಹಚಡದ್, ಪಿಆರ್ಡಿಇಡಿ ಎಇಡಬ್ಲ್ಯೂ ರವಿ ಪವಾರ್, ಪಿಡಿಒ ಗೀತಾ ಕಲ್ಲವಗೋಳ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.